ದೂರಿನ ಬೆನ್ನಲ್ಲೇ ಡಿ ಕೆ ಶಿವಕುಮಾರ್ ಅವರಿಗೆ ರಾಜ್ಯ ಚುನಾವಣಾ ಆಯೋಗ ಈಗ ಪತ್ರ ಬರೆದಿದೆ. ನಿಮ್ಮ ದೂರಿಗೆ ಸಂಬಂಧಪಟ್ಟಂತೆ ಯಾವುದೇ ದಾಖಲೆ ನೀವು ಸಲ್ಲಿಸಿಲ್ಲ, ನಿಯಮಗಳ ಪ್ರಕಾರ ನೀವು ಯಾವುದೇ ದಾಖಲೆಯನ್ನ ಸಬ್ಮಿಟ್ ಮಾಡಿಲ್ಲ, ಸಮರ್ಪಕ ದಾಖಲೆ ಸಲ್ಲಿಸುವಂತೆ ರಾಜ್ಯ ಚುನಾವಣಾ ಆಯೋಗ ಪತ್ರವನ್ನು ಬರೆದಿದೆ. ಈಗ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಚುನಾವಣಾ ಆಯೋಗ ಕಂಪ್ಲೇಂಟ್ ಕೊಟ್ಟರಲ್ವಾ, ಅಕ್ರಮಗಳಾಗಿದೆ, ಮಹದೇವಪುರದಲ್ಲಿ ಈ ರೀತಿಯಾದಂತಹ ವೋಟ್ ಕಳ್ತನ ಆಗಿದೆ ಅಂಥೇಳಿ. ಆಯಿತು, ನಿಮ್ಮ ಕಂಪ್ಲೇಂಟನ್ನು ನಾವು ತೆಗೆದುಕೊಂಡಿದ್ದೇವೆ, ಆದರೆ ಅದಕ್ಕೆ ಪೂರಕವಾದಂಥ ದಾಖಲೆಗಳು ಬೇಕಲ್ವಾ? ಹಾಗಾಗಿನೇ ದಾಖಲೆಗಳನ್ನು ಕೇಳಿದೆ. ಈಗ ಸಂಬಂಧಪಟ್ಟಂತೆ ಯಾವುದೇ ದಾಖಲೆಗಳನ್ನು ಇಲ್ಲಿ ಸಲ್ಲಿಸಿಲ್ಲ ಅಂಥೇಳಿ. ಅಂದರೆ ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಿರುವಂಥದ್ದು ಸುಳ್ಳ ಅನ್ನೋದು ಈಗ ಗೊಂದಲಕ್ಕೀಡಾಗ್ತಾ ಇದೆ. ಹಾಗಾದರೆ ಚುನಾವಣಾ ಆಯೋಗ ಕಾಂಗ್ರೆಸ್ನವರು ಆ ಸಾಕ್ಷಿ ಸಮೇತವಾಗಿ ಏನು ರಾಹುಲ್ ಗಾಂಧಿಯವರು ಬಿಡುಗಡೆ ಮಾಡಿದರು ಅಂಕಿಅಂಶಗಳ ಸಮೇತವಾಗಿ, ಅದನ್ನು ಕೊಟ್ಟರೂ ಕೂಡ ಇವರು ಒಪ್ಕೊಳ್ತಾ ಇಲ್ವಾ? ಹಾಗಾದರೆ ಪಾರದರ್ಶಕವಾಗಿ ನಡೆದುಕೊಳ್ತಾ ಇಲ್ವಾ ಚುನಾವಣಾ ಆಯೋಗ? ಯಾಕೆಂದರೆ ಈಗ ನೋಡಿ, ಕಾಂಗ್ರೆಸ್ ನಾಯಕರು ಕೇಳ್ತಾ ಇರೋದು ಚುನಾವಣಾ ಆಯೋಗಕ್ಕೆ ನೀವು ಎಲೆಕ್ಟ್ರಾನಿಕ್ ಡೇಟಾವನ್ನು ಕೊಡಿ ಅಂತ ಹೇಳಿ. ಅವ್ರ ಹತ್ರ ಲಿಸ್ಟ್ ಇರುತ್ತಲ್ವ, ಅಧಿಕೃತ ಲಿಸ್ಟ್ ಇರುತ್ತೆ ಚುನಾವಣಾ ಆಯೋಗದ ಹತ್ರ, ಆ ಲಿಸ್ಟನ್ನು ಕೊಡಿ. ಯಾಕೆ ಕೊಡ್ತಾ ಇಲ್ಲ, ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಿ? ಈಗ ಅದನ್ನು ಅವರು ಸಬ್ಮಿಟ್ ಮಾಡಿದರೆ, ಅವರೇನಾದರೂ ಆ ಲಿಸ್ಟನ್ನು ಅವ್ರಿಗೆ ಕೊಟ್ಟರೆ ಖಂಡಿತವಾಗ್ಲೂ ಇಲ್ಲಿ ಅಕ್ರಮ ಆಗಿದೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಯಾಕೆ ಚುನಾವಣಾ ಆಯೋಗ ಹೀಗೆ ಮಾಡ್ತಿದೆ, ಯಾಕೆ ನೀವು ಏಜೆಂಟ್ ರೀತಿ ನಡ್ಕೊಳ್ತಾ ಇದ್ದೀರಿ ಅಂತ ಕೇಳ್ತಿದ್ದಾರೆ. ರಾಹುಲ್ ಆರೋಪ ಬೆನ್ನಲ್ಲೇ ಕೇಂದ್ರ ಚುನಾವಣಾ ಆಯೋಗ ಸ್ಪಷ್ಟನೆಯನ್ನು ಕೊಟ್ಟಿದೆ. ಈಗ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಇದೊಂದು ಆಧಾರರಹಿತವಾದಂಥ ಆರೋಪ. ವೆಬ್ಸೈಟ್ ಆರಂಭದಿಂದ ಈವರೆಗೆ ಯಾವುದೇ ಸಮಸ್ಯೆ ಆಗಿಲ್ಲ. ಬಿಹಾರ, ರಾಜಸ್ಥಾನ, ಯು ಪಿ, ಮಹಾರಾಷ್ಟ್ರ, ಹರಿಯಾಣದ ವೆಬ್ ಲಿಂಕ್ ಸರಿಯಾಗಿ ಇದ್ದಾವೆ, ಸಮರ್ಪಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ, ಇದರಲ್ಲಿ ಯಾವುದೇ ಅನುಮಾನ ಬೇಡ. ಕೇಂದ್ರ ಚುನಾವಣಾ ಆಯೋಗದ ಒಂದು ಪ್ರಕಟಣೆ ಇದು. ಇನ್ನು ರಾಹುಲ್ ಅವರ ಅನುಮಾನಗಳಿಗೆ ಈಗ ಚುನಾವಣಾ ಆಯೋಗ ಉತ್ತರವನ್ನು ಕೊಟ್ಟಿದೆ. ನೋಡಿ, ಈಗ ಸಮರ್ಪಕವಾಗಿಲ್ಲ ಅನ್ನುವಂಥ ಉತ್ತರ ಬರುತ್ತೆ ಕಾಂಗ್ರೆಸ್ನವರಿಂದ. ಚುನಾವಣಾ ಆಯೋಗ ಸ್ಪಷ್ಟನೆ ಕೊಟ್ಟಿದೆ, ಆದರೆ ಸ್ಪಷ್ಟನೆ ಬೇಕಾಗಿರೋದು ಈಗ ರಾಹುಲ್ ಗಾಂಧಿ ಅವರು ಕೇಳಿದಾರಲ್ವಾ, ಆ ವೆಬ್ ಏನು ವೋಟರ್ ಲಿಸ್ಟ್ ಇದೆ ಅಲ್ವಾ, ಅದನ್ನು ಕೊಡೋಕೆ ಯಾಕೆ ಹಿಂದೇಟಾಗ್ತಾ ಇದ್ದೀರಿ ಅಂತ. ಜೊತೆಗೆ ಈ ವೆಬ್ ಲಿಂಕಲ್ಲಿ ಯಾವುದೇ ಸಮಸ್ಯೆ ಆಗಿಲ್ಲ, ಎಲ್ಲವೂ ಸುಸೂತ್ರವಾಗಿ ನಡೆದಿದೆ ಅಂತ ಚುನಾವಣಾ ಆಯೋಗದವರು ಸ್ಪಷ್ಟನೆಯನ್ನು ಕೊಡ್ತಾ ಇದ್ದಾರೆ.